ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ ವಿಚಾರ ಇಲ್ಲ. ಇವತ್ತು ಇವತ್ತೇನಿದ್ರು ವಾಸ್ತು, ನಿಮಗೆ ವಾಸ್ತುದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಯಾಕೆಂದರೆ ಒಂದು ಒಂದು ಮನೆ ಕನ್ಸ್ಟ್ರಕ್ಷನ್ಗೆ ಒಂದು ಆಯಾ ಸ್ಕೆಚ್ಗೆ ಪ್ಲ್ಯಾನಿಂಗ್ ನನ್ನ ಹತ್ರ ಆರ್ಡರ್ ಬಂದಿತ್ತು. ಅದರಲ್ಲಿ ಒಂದು ಪೂರ್ವ ಮತ್ತು ಪಶ್ಚಿಮ, ಪೂರ್ವ ಮತ್ತು ಪಶ್ಚಿಮ ಬಂದು ಅರವತ್ತಡಿ, ಉತ್ತರ ಮತ್ತು ದಕ್ಷಿಣ ಬಂದು ನಲವತ್ತಡಿ ಇರತಕ್ಕಂಥ ಪ್ಲ್ಯಾನ್ ಇದು. ಸೈಟ್ ಫುಲ್ಲು ನಲವತ್ತಡಿ, ಉತ್ತರ ದಕ್ಷಿಣ ನಲವತ್ತಡಿ, ಪೂರ್ವ ಮತ್ತು ಪಶ್ಚಿಮ ಅರವತ್ತಡಿ. ಅದರಲ್ಲಿ ಎರಡು ಮನೆಗಳ ಆಯ ಇದು. ಇಲ್ಲೋ ಇದೊಂದು ಮನೆ, ಇಲ್ಲೊಂದು ಮನೆ. ಸೊ ಒಂದು ಮನೆ ಈಗ ಇದು ಮಾಡಿರೋದು ಮಾಡಿರೋದು ಬಾಡಿಗೆ ಮನೆಗೆ ಒಂದು ಪ್ಲ್ಯಾನ್ ಹಾಕಿರೋದು. ಸೊ ಯಾವ ರೀತಿ ಅಂದರೆ ನೋಡಿ, ಇದು ಬಂದು ಆಯ ಬಂದು ಆ ಒಂದು ಫಾರ್ಟಿ ಮತ್ತು ಮೂವತ್ತು ಫಾರ್ಟಿ ಸಿಕ್ಸ್ಟಿ ಜಾಗದಲ್ಲಿ ಮೂವತ್ತ್ಮೂರು ಅಡಿ ಉದ್ದ, ಇಪ್ಪತ್ತ್ಮೂರು ಅಡಿ ಅಗಲ. ಅಂದರೆ ಉತ್ತರ ದಕ್ಷಿಣ ಬಂದು ಮೂವತ್ತ್ಮೂರು ಅಡಿ, ಪೂರ್ವ ಪಶ್ಚಿಮ ಬಂದು ಇಪ್ಪತ್ತ ಮೂರು ಅಡಿ ಅಗಲ. ಅದು ಯಾವ ಆಯ ಬರುತ್ತೆ ಅಂದರೆ ಅಲ್ಲಿ ಗಜಾಯ ಆಯ ಬಂದು ಗಜಾಯ ಬಂದಿದೆ. ಆಯುಷ್ಯ ಬಂದು ನೂರ ಹನ್ನೊಂದು ವರ್ಷ ಆಯುಷ್ಯು, ಧನವರ್ಗ ಬಂದು ಎರಡು, ಋಣವರ್ಗ ಬಂದು ಐದು, ಲಾಭ ಏಳು ಬರುತ್ತೆ. ತಿಥಿ ನವಮಿ ಬರುತ್ತೆ. ತತ್ವ ಬಂದು ಜಲತತ್ವ, ತುಂಬ ಉಳ್ ಉತ್ತಮವಾದಂಥ ತತ್ವ. ಭೂತತ್ವ ಮತ್ತು ಜಲತತ್ವದಲ್ಲಿ ಆಯ ಸಿಗೋದೇ ಕಷ್ಟ. ಅದರಲ್ಲೂ ತ ಭೂತತ್ವ ಮತ್ತು ಜಲತತ್ವ ಆಯ ಸಿಕ್ಕಿದ್ರೆ ತುಂಬ ಒಂದು ರಾಜಯೋಗ. ಜಲತತ್ವದಲ್ಲಿ ಜಲತತ್ವದಲ್ಲಿ ನಾವು ಮನೆ ಕಟ್ಟೋದ್ರಿಂದ, ಅದರಲ್ಲಿ ವಾಸ ಮಾಡೋದ್ರಿಂದ ಏನು ಅಭಿವೃದ್ಧಿ ಆಗುತ್ತೆ ಅಂದರೆ ತುಂಬ ಒಂದು ದೈಹಿಕ ಪುಷ್ಟಿ ಆಗ್ತದೆ, ದೇಹ ಆರೋಗ್ಯ ವೃದ್ಧಿ ಆಗ್ತದೆ, ವಂಶ ಬೆಳಗುತ್ತೆ, ಮನೆಯಲ್ಲಿ ಸಂತಾನ ಇಲ್ಲದ ಸಂತಾನ ಉತ್ಪತ್ತಿ ಚೆನ್ನಾಗಾಗುತ್ತೆ, ಸಂತಾನ ಬೆಳಗುತ್ತೆ. ಮತ್ತು ನಿಮಗೆ ಆ ಒಂದು ಏನು ಜೀವನದಲ್ಲಿ ಅಭಿವೃದ್ಧಿ ಆಗೋದಕ್ಕೆ, ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗೋದಕ್ಕೆಲ್ಲ ತುಂಬ ಅನುಕೂಲ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಅಭಿವೃದ್ಧಿ ಆಗುತ್ತೆ. ಈ ಥರ ಒಂದು ಜಲತತ್ವದಲ್ಲಿ ಮನೆ ಕಟ್ಟೋದ್ರಿಂದ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗ್ತದೆ. ಇನ್ನು ಯೋಗ ಬಂದು ಇಲ್ಲಿ ಧ್ರುವ ಯೋಗ ಇದೆ. ಧ್ರುವ ಯೋಗ ಉತ್ತಮವಾದಂಥ ಒಳ್ಳೆ ಉತ್ತಮವಾದಂಥ ಯೋಗ ಇದು. ನೀವು ಮನೆ ಕಟ್ಟಬೇಕಾದ್ರೆ ಈ ಅಂಶಗಳು ಈ ಒಂದು ಪ್ರಮುಖವಾಗಿ ಆಯುಷ್ಯ ಮತ್ತು ಆಯ, ತಿಥಿ ಮತ್ತು ಯೋಗ ಕಂಪಲ್ಸರಿ ನೋಡಲೇಬೇಕು ನೀವು. ತಿಥಿ, ತತ್ವ, ಯೋಗ ಈ ಮೂರು ನೋಡ್ಕೊಂಡ್ರೆ ಸಾಕು ನಿಮಗೆ. ವಾರ ಯಾವುದಾದ್ರೂ ಬರಲಿ, ಆ ರಾ ನಕ್ಷ ನಕ್ಷತ್ರ ಯಾವುದಾದ್ರೂ ಬರಲಿ, ಆಮೇಲೆ ನಿಮಗೆ ಗ್ರಹ ಯಾವುದಾದ್ರೂ ಬರಲಿ, ಕಂಪಲ್ಸರಿ ನಿಮಗೆ ತಿಥಿ ಮಂತ್ರ, ತಿಥಿ, ತತ್ವ ಮತ್ತು ಧ್ರುವ ಕಂಪಲ್ಸರಿ ಚೆನ್ನಾಗಿರಬೇಕು. ನೋಡಿ, ತಿಥಿ ನವಮಿ ಇದೆ ಶುಭನೇ, ಆ ತತ್ವ ಬಂದು ಜಲತತ್ವ ಇದೆ, ತುಂಬ ರಾಜಯೋಗ ಉತ್ತಮವಾಗಿದೆ. ಯೋಗ ಬಂದು ಧ್ರುವ ಯೋಗ ತುಂಬ ಒಂದು ಫಸ್ಟ್ ಕ್ಲಾಸ್ ಯೋಗ ಅದು. ಸೊ ಈ ಒಂದು ಇದರ ಅಂಶದಲ್ಲಿ ನೀವು ಮನೆ ಕಟ್ಕೊಳ್ಳೋದ್ರಿಂದ ಉತ್ತಮವಾಗ್ತದೆ. ನಾನು ಮತ್ತೆ ಇಲ್ಲಿ ಗಜಾಯ ಹಾಕಿದ್ದೀನಿ. ಗಜಾಯ ಮನೆಗಳಿಗೆ ಆಗ್ಬೋದು ಅಂದರೆ ಗಜಾಯಗಳು ನೀವು ಯಾವ ರೀತಿ ಆಗ್ ಯಾವುದಕ್ಕೆ ಆಗಬೇಕು ಅಂದರೆ ಅದರಲ್ಲೂ ಎಸ್ಪೆಷಲ್ ಹೇಳ್ತೀನಿ. ಗಜಾಯಗಳನ್ನ ಒಂದು ಫ್ಯಾಮಿಲಿಗಿಂತ ಹೆಚ್ಚಾಗಿ ಎರಡು ಮೂರು ಫ್ಯಾಮಿಲಿ ವಾಸ ಮಾಡೋ ಮನೆಗಳಿಗೆ ಹಾಕಬೇಕು. ಒಂದೇ ಒಂದು ಕುಟುಂಬ ಇದ್ದರೆ ಅದಕ್ಕೆ ಗಜಾಯ ಬೇಕಾ ಆಗಬಾರ್ದು, ಅದು ಬೇಡ. ಅದು ಇಲ್ಲಿ ಇದು ಬಾಡಿಗೆ ಮನೆ ಕಟ್ತಾರದು, ಇದು ಫಸ್ಟ್ ಫ್ಲೋರ್, ಇದು ಗ್ರೌಂಡ್ ಫ್ಲೋರ್ ಇದು. ಇದ್ರ ಮೇಲೆ ಒಂದು ಒಂದು ಫ್ಲೋರ್ ಕಟ್ತಾರೆ. ಸೊ ಹಂಗಾಗಿ ಎರಡು ಮನೆ, ಅದ್ರ ಮೇಲೆ ಒಂದು ರೂಮ್, ಅದು ಬಾಡಿಗೆ ಎಲ್ಲ ಇರೋದಕ್ಕೆ. ಸೊ ಎರಡು ಮೂರು ಕುಟುಂಬ ವಾಸ ಮಾಡ್ತಕ್ಕಂಥದ್ದು ಮನೆ ಆಗಿರೋದ್ರಿಂದ ಇದು ಗಜಾಯ ಬಾಡಿಗೆ ಕೊಡೋದ್ರಿಂದ ತುಂಬ ಇನ್ಕಮ್ ಜನರೇಟ್ ಆಗುತ್ತೆ, ಲಾಭ ಹೆಚ್ಚಾಗಿ ಬರುತ್ತೆ. ಸೊ ನಾವು ಗಜಾಯ ಹಾಕ್ತೀವಿ ಅಂದರೆ ಖಂಡಿತವಾಗ್ಲೂ ನಮಗೆ ಎರಡರಿಂದ ಮೂರು ಕುಟುಂಬ ವಾಸ ಮಾಡ್ತಕ್ಕಂಥ ಫ್ಯಾಮಿಲಿ ಆಗಿರಬೇಕು. ಅಥವಾ ಹೋಟೆಲ್ಲು, ರೆಸ್ಟೋರೆಂಟ್ಗಳು, ಬಾರು, ಆಮೇಲೆ ಥಿಯೇಟ್ರುಗಳು, ಆಮೇಲೆ ಅಂಗ್ ಅಂಗಡಿಗಳು, ಎಸ್ಪೆಷಲಿ ಅಂಗಡಿಗಳು, ಬೇಕ್ರಿ, ಚೌಟ್ರಿಗಳು ಇವೆಲ್ಲನೂ ಗಜಾಯದಲ್ಲಿ ಮಾಡಬೇಕಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಒಂದು ಆಯಗಳು. ಆ ಆಯಗಳೆಲ್ಲ ಚೌಟ್ರಿಗಳಿಗೆ, ಥಿಯೇಟ್ರ್ಗಳಿಗೆ ಹೆಚ್ಚಾಗಿ ಜನ ಜನ ಬರಬೇಕು, ಹೆಚ್ಚಾಗಿ ದುಡ್ಡು ಜನರೇಟ್ ಆಗಬೇಕು, ಹೆಚ್ಚು ಹೆಚ್ಚು ದುಡ್ಡು ಬರ್ತಕ್ಕಂಥ ಜಾಗಗಳಿಗೆ ನಾವು ಗಜಾಯ ಹಾಕ್ಕೊಡ್ಬೇಕು. ಇದು ನಾವು ಇದಕ್ಕೆ ಮನೆ ಯಾಕೆ ಹಾಕ್ತೀವಿ ಅಂದರೆ ಇಲ್ಲಿ ಹೆಚ್ಚು ಫ್ಯಾಮಿಲಿ ವಾಸ ಮಾಡಬೇಕು, ಹೆಚ್ಚು ದುಡ್ಡು ಬಾಡಿಗೆ ಬರಬೇಕು. ಆಗಿದ್ರಿಂದ ಗಜಾಯನ ಹಾಕ್ತೀವಿ. ಸಂಸಾರ ನಾವೇ ಸಂಸಾರ ಹಾಕಿರೋದಾದ್ರೆ ವೃಷಭಾಯ ಮತ್ತು ಧ್ವಜಾಯನ ಹಾಕೋಬೋದು, ಅದು ನಮಗೆ ಸಂಸಾರ ಮಾಡೋದಕ್ಕೆ. ಇಲ್ಲಿ ಎರಡರಿಂದ ಮೂರು ಕುಟುಂಬಗಳು ವಾಸ ಮಾಡ್ತವೆ. ಸೊ ಇದು ಎರಡು ಮನೆ ಇರೋದ್ರಿಂದ, ಎರಡು ಮೂರು ಕುಟುಂಬ ವಾಸ ಮಾಡೋದ್ರಿಂದ ಗಜಾಯ ಹಾಕೋದ್ರಿಂದ ಅದರಿಂದ ನಿಮ್ಗೆ ದುಡ್ಡು ಬರ್ತಾ ಇರೋದ್ರಿಂದ ಇನ್ಕಮ್ ಜನರೇಟರ್ ಚೆನ್ನಾಗಾಗುತ್ತೆ ನಿಮಗೆ. ಈ ರೀತಿ ಒಂದು ಆಯಾ ಗಜಾಯ ನೂರ ಹನ್ನೊಂದು ವರ್ಷ ಆಯುಸ್ಸು ಉತ್ತಮವಾಗಿದೆ, ತುಂಬ ರಾಜಯೋಗದಲ್ಲಿದೆ. ಇನ್ನು ಮನೆ ವಿಚಾರಕ್ಕೆ ಬರೋದಾದ್ರೆ ಯಾವ ರೀತಿ ಸ್ಕೆಚ್ ಮಾಡಿದ್ದೀನಿ ಅಂದರೆ ನೋಡಿ, ಇದು ಒಂದು ಪಶ್ಚಿಮದಲ್ಲಿ ದಾರಿ ಇರೋದು, ಪಶ್ಚಿಮದಿಂದ ಎಂಟ್ರೆನ್ಸ್ ಆಗೋದು. ಇಲ್ಲೊಂದು ಮನೆ ಬರುತ್ತೆ, ಅದಕ್ಕೆ ಸ್ಪೇಸ್ ಬಿಟ್ಟಿದ್ದಾರೆ. ಪಶ್ಚಿಮದಿಂದ ಎಂಟ್ರೆನ್ಸ್ ಆದರೆ ನಿಮಗೆ ಇಲ್ಲಿ ಐದಡಿ ಗ್ಯಾಪ್ ಇರುತ್ತೆ ಓಡಾಡೋದಕ್ಕೆ. ಉತ್ತರದಲ್ಲಿ ಉತ್ತರ ಈಶಾನ್ಯಕ್ಕೆ ಡೋರ್ ಇಟ್ಟಿರೋದು. ಉತ್ತರ ಈಶಾನ್ಯಕ್ಕೆ ಶುಭಯೋಗ, ಬುಧ ದಾರಿ ಬರ್ತದೆ, ಬುಧವಾರ ಬರ್ತದೆ. ಅಲ್ಲಿ ಬಂದಾಗ ಏನಾಗ್ತದೆ ನಿಮಗೆ, ಹಾಲ್ ಬಂದು ಹತ್ತಡಿ ಆರು ಇಂಚು ಅಗಲ, ಹದಿಮೂರು ಅಡಿ ಉದ್ದ ಹಾಲ್ ಬರುತ್ತದೆ. ಹಾಲು ಇಲ್ಲಿ ಸ್ಪೇಸ್ ಹಾಲ್ಗೆ ಇಷ್ಟ ಆದರೆ ಮುಂದಕ್ಕೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಬ್ರಹ್ಮಭಾಗ ಅಂದ್ಬಿಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಯಾರೇ ಮನೆ ಕಟ್ಟಿರಲಿ, ದಯವಿಟ್ಟು ಹೇಳ್ತೀನಿ, ಬ್ರಹ್ಮಭಾಗ ಯಾವತ್ತೂ ಖಾಲಿ ಇರಬೇಕು. ಬ್ರಹ್ಮಭಾಗದಲ್ಲಿ ಯಾವುದೇ ರೂಮು, ಕೋಣೆ, ಅಟ್ಯಾಚ್ ಗೋಡೆಗಳು, ಮೂಲೆಗಳು, ಏಣುಗಳು ಬರಬಾರ್ದು. ಬ್ರಹ್ಮಭಾಗ ಯಾವತ್ತೂ ಶುದ್ಧವಾಗಿರಬೇಕು. ಯಾಕಂದರೆ ವಾಸ್ತು ಪುರುಷನ ಬ್ರ ಇದು ಗರ್ಭಭಾಗ, ಬ್ರಹ್ಮನ ವಾಸ ಮಾಡ್ತಕ್ಕಂಥ ಜಾಗ ಇದು. ಇಲ್ಲಿ ಖಾಲಿ ಇಲ್ಲ ಅಂದರೆ ಮನೆ ಯಜಮಾನನ ಅಭಿವೃದ್ಧಿ ಕುಂಠಿತ ಆಗ್ತದೆ, ಆರೋಗ್ಯದಲ್ಲಿ ಕ್ಷೀಣ ಆಗ್ತದೆ, ಯಾವಾಗಲೂ ಮನೆಯಲ್ಲಿ ಜಗಳ ಕಿರಿಕಿರಿಗಳಾಗ್ತಾ ಇರ್ತದೆ. ಸೊ ಈ ಭಾಗ ಯಾವಾಗಲೂ ಖಾಲಿ ಇರಬೇಕು. ಆದಷ್ಟು ಖಾಲಿ ಮಾಡ್ಕೊಳ್ಳೋದಕ್ಕೆ ನೀವು ಆ ಥರ ಸ್ಕೆಚ್ ಮಾಡ್ಕೋಬೇಕು. ಇಲ್ಲಿ ಈ ಥರ ಸ್ಕೆಚ್ ಮಾಡಿದ್ದೀನಿ ನಾನು. ಸೊ ಬ್ರಹ್ಮಭಾಗ ಒಂದು ನೆಕ್ಸ್ಟ್ ಬರುತ್ತೆ ಮಾಸ್ಟರ್ ಬೆಡ್ರೂಮ್. ಇಲ್ಲಿ ಹನ್ನೊಂದಕ್ಕೆ ಹನ್ನೆರಡು, ಹನ್ನೊಂದು ಅಡಿ ಆಗಲ್ಲ, ಹನ್ನೆರಡು ಅಡಿ ಉದ್ದ ಬರುತ್ತೆ ಮಾಸ್ಟರ್ ಬೆಡ್ರೂಮು. ಮತ್ತು ಕಿಚನ್ ಬಂದು ಇಲ್ಲಿ ಎಂಟು ಅಡಿ ಆರು ಇಂಚು ಆಗಲ್ಲ, ಹನ್ನೊಂದು ಅಡಿ ಹನ್ನೊಂದು ಅಡಿ ಉದ್ದ ಬರುತ್ತದೆ. ಸೊ ಸೇಮ್ ಇದು ಹನ್ನೊಂದು ಅಡಿ ಹಿಂಗೆ, ಇನ್ನೊಂದು ಹನ್ನೊಂದು ಅಡಿ ಹಿಂಗೆ. ಇಲ್ಲಿ ಬಂದಾಗ ಇಲ್ಲಿ ಇದು ಏನು ಮಾಡಿದೀವಿ ಅಂದರೆ, ಇಲ್ಲಿ ಡೋರುಗಳಿಗೆ ಈ ಒಂದು ಕಾರ್ನರಲ್ಲಿ ಈ ಥರ ಇದು ಬಂದು ಇಲ್ಲಿ ನಾಲ್ಕು ಅಡಿ ಸ್ಪೇಸ್ ಬಿಟ್ಟು ನಾಲ್ಕು ಕಡೆ ಇದನ್ನ ಈ ಒಂದು ಗೋಡೆನ ಇದನ್ನ ಇದು ಮಾಡಿ ಕಟ್ ಮಾಡಿದ್ವಿ. ಕಟ್ ಮಾಡಿ ಒಳಗಡೆ ಡೋರ್ ಇಲ್ಲಿ ಥರ ಇಟ್ಟಿದ್ದೀವಿ. ಯಾಕೆಂದರೆ ಇದು ಈ ಒಂದು ಡೋರ್ ಮೇನ್ ನಾವು ಡೋರುಗಳು ಮನೆಗೆ ಬಂದ ತಕ್ಷಣ, ಹಾಲಿಗೆ ಬಂದಿದ ತಕ್ಷಣ ಮನೆ ಮನೆ ಯಜಮಾನನ ರೂಮು ಮತ್ತು ಕಿಚನ್ನು ಒಳಗಡೆ ತಗೊಂಡು ಡೈರೆಕ್ಟಾಗಿ ಹಾಲರ್ ಕಾಣಿಸ್ಬಾರ್ದು ಹೊರಗಡೆ ಇರೋದಕ್ಕೆ. ಅದು ಇದೆಲ್ಲ ಒಂಥರ ಸೀಕ್ರೆಟ್ ಇದು. ಹಾಗಾಗಿ ಅದು ಒಂಥರ ಒಂಥರ ಕೋಣೆ ಮೂಲೆಯಲ್ಲೇ ಇರಬೇಕು. ಸೊ ಹಂಗಾಗಿ ಇದು ಕಟ್ ಮಾಡಿ ಇದು ಡೋರ್ ಕಿಚನ್ಗೆ ಈ ರೀತಿ ಎಂಟ್ರಿ ಆಗೋದು. ಇದು ನಾಲ್ಕು ಇದು ನಾಲ್ಕು ಅಡಿ ಗ್ಯಾಪ್ ಇರುತ್ತೆ ಈ ಸ್ಪೇಸ್, ನಾಲ್ಕು ಅಡಿ ಇದು ನಾಲ್ಕು ನಾಲ್ಕು ಸ್ಪೇಸ್ ಇರುತ್ತೆ. ನಾಲ್ಕು ನಾಲ್ಕು ಬಂದು ಇಲ್ಲಿ ಒಳಗಡೆ ಡೋರ್ ಬರೋದು ಮಾಸ್ಟರ್ ಬೆಡ್ರೂಮ್ಗೆ. ಸೊ ಇಲ್ಲಿ ಮಿಕ್ಕಿದಲ್ಲಿ ಇಲ್ಲಿ ಬಲ್ಲಿ ಸಿಗ್ತಕ್ಕಂಥ ಒಂದು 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 ಕಲರ್ ಎರಡು ಅಡಿಗೆ ಏನು ಸಿಗುತ್ತೆ ಅದರಲ್ಲಿ ಡೋರ್ಗಳು ಇವರು ಕಬೋರ್ಡಲ್ಲಿ ಮಾಡ್ಕೋಬೋದು. ಕಿಚನಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಹಾಗೇನಾಗುತ್ತೆ, ಇಲ್ಲೂ ಸ್ಪೇಸ್ ಬರುತ್ತೆ ನಾಲ್ಕು ಅಡಿ. ಇಲ್ಲಿ ಕಿಚನ್ಗೆ ಎಂಟ್ರೆನ್ಸ್ ಆಗ್ಬೋದು, ಮತ್ತು ಇಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲಿ ಎಂಟ್ರೆನ್ಸ್ ಆಗೋದು. ಬ್ರಹ್ಮಭಾಗ ಖಾಲಿ ಇರ್ತದೆ. ನೆಕ್ಸ್ಟ್ ನೆಕ್ಸ್ಟ್ ರೂಮ್ ಬರೋದಾದ್ರೆ ಹತ್ತಡಿ ಹದಿಮೂರು ಅಡಿ, ಹದಿಮೂರು ಅಡಿ ಉದ್ದ, ಹತ್ತಡಿ, ಅದರಲ್ಲಿ ಇನ್ನೊಂದು ಬೆಡ್ರೂಮ್ ಆಗುತ್ತೆ ಇದು <clears throat> ವಾಯುವ್ಯ ಮೂಲದಲ್ಲಿ. ಇನ್ನು ಟಾಯ್ಲೆಟು ಮತ್ತು ಕಿಚನ್, ಟಾಯ್ಲೆಟು ಮತ್ತು ಬಾತ್ರೂಮ್ ವಿಚಾರಕ್ಕೆ ಬರೋದಾದ್ರೆ ಪಶ್ಚಿಮದಲ್ಲಿ ಅಥವಾ ಪಶ್ಚಿಮದಲ್ಲಿ ಟಾಯ್ಲೆಟು ಬಾತ್ರೂಮ್ ಮಾಡ್ಕೋಬೋದೇನು ತೊಂದರೆ ಇಲ್ಲ. ಆ ವಾಯುವ್ಯ ಮೂಲದಲ್ಲಿ ಆ್ಯಕ್ಚುಲಿ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ವಾಯುವ್ಯ ಮೂಲದಲ್ಲಿ ಮಾಡ್ಕೊಳಕ್ಕೆ ಅನುಕೂಲ ಆಗಿಲ್ಲ ಅಂದಾಗ ನಮಗೆ ಅವಾಗ ಪಶ್ಚಿಮದಲ್ಲಿ ಮಾಡ್ಬೋದು. ಇದು ಉತ್ತಮ, ಇದು ವಾಯು ಮೂಲದಲ್ಲಿ ಉತ್ತಮ, ಇದು ಬಂದು ಮಧ್ಯಮ ಆಗ್ತದೆ. ಸೊ ಇಲ್ಲಿ ಪಶ್ಚಿಮದಲ್ಲಿ ಏನು ತೊಂದರೆ ಇಲ್ಲ, ಮಾಡ್ಕೋಬೋದು. ಐದಡಿ ಎಂಟು ಇಂಚ್ ಆಗಲ್ಲ, ಆರು ಅಡಿ ಉದ್ದ ಬರ್ತದೆ. ಇದು ಟಾಯ್ಲೆಟ್ ಕಿಚನ್ ಅಟ್ಯಾಚ್ ಇದಾಗ್ತದೆ. ಯಾಕಂದರೆ ಬಾ ಬೆಡ್ರೂಮ್ಗಳಲ್ಲಿ ಹೇಳ್ತೀನಿ, ನೀವು ವಾಯುವ್ಯ ಮೂಲೆಯಲ್ಲಿ ಬೆಡ್ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಮಾಡಿಕೊಟ್ರು ಚಿಂತೆ ಇಲ್ಲ. ಆದರೆ ಮಾಸ್ಟರ್ ಬೆಡ್ರೂಮ್ ನೈಋತ್ಯ ರೂಮದಲ್ಲಿ ನೈಋತ್ಯ ರೂಮಲ್ಲಿ ಅಟ್ಯಾಚ್ ಬಾತ್ರೂಮು ಟಾಯ್ಲೆಟ್ ಮಾಡೋ ಹಾಗಿಲ್ಲ. ಯಾವುದೇ ಕಾರಣಕ್ಕೂ ನೈಋತ್ಯ ರೂಮಲ್ಲಿ ಮಲಮೂತ್ರ ವಿಸರ್ಜನೆಗಳು ಮಾಡಲೇಬಾರ್ದು. ನೀವು ಅದನ್ನು ಬರೆದಿಟ್ಕೊಂಬಿಡಿ. ಮನೆ ಯಜಮಾನನ ಆರೋಗ್ಯದಲ್ಲಿ ಕುಸಿತ ಆಗ್ತದೆ, ಸೆಕ್ಷುವಲ್ ಎನರ್ಜಿ ಖಂಡಿತ ಕುಂಠಿತ ಆಗ್ತದೆ ಅವನಿಗೆ, ಮನೆ ಯಜಮಾನಿಗೆ ಸೆಕ್ಷುವಲ್ ಎನರ್ಜಿ ಕುಂಠಿತ ಆಗ್ತದೆ. ಆಮೇಲೆ ದುಡ್ಡಿನ ಕಾಸಿನ ಸಮಸ್ಯೆ ದಿನ ದಿನಕ್ಕೂ ಕ್ಷೀಣ ಆಗ್ತದೆ. ನೈಋತ್ಯ ರೂಮಲ್ಲಿ ಮಲಮೂತ್ರ ವಿಸರ್ಜನೆಗಳು ಆಗಬಾರ್ದು. ಬೇಕಾದ್ರೆ ಸ್ನಾನ ಮಾಡ್ಕೊಳಕ್ಕೆ ಮಾತ್ರ ನೀವು ಮಾಡ್ಕೋಬೋದು, ಟಾಯ್ಲೆಟ್ ಮಾಡೋ ಹಾಗಿಲ್ಲ. ಅದಕ್ಕೆ ರೂಮಿಂದ ಹೊರಗಡೆಗೆ ನೀವು ಈ ಥರ ಮಾಡ್ಕೋಬೋದು. ಈ ಥರ ಇದು ಮಾಡ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಇನ್ನು ಪೂಜಾ ವಿಚಾರ, ಪೂಜಾ ಮತ್ತು ಡೈನಿಂಗ್ ವಿಚಾರಕ್ಕೆ ಬರ್ತದೆ. ಇಲ್ಲಿ ಐದಡಿ ಎಂಟು ಇಂಚು ಆಗಲ ಇರ್ತದೆ. ಹದಿಮೂರು ಅಡಿ, ಹದಿಮೂರರಿಂದ ಹದಿನಾಲ್ಕು ಅಡಿ, ಹದಿಮೂರು ಆಲ್ಮೋಸ್ಟ್ ಹದಿಮೂರು ಅಡಿ ಜಾಗ ಸಿಗುತ್ತೆ ಉದ್ದಕ್ಕೂ. ಅವ್ರು ಬೇಕಾದರೆ ಇಲ್ಲಿ ಡೈನಿಂಗ್ ಹಾಲಾದರೂ ಮಾಡ್ಕೋಬೋದು, ಡೈನಿಂಗ್ ಸ್ಪೇಸ್ ಆದರೂ ಮಾಡ್ಕೋಬೋದು. ಬೇಡ ಅಂದರೆ ಇಲ್ಲಿ ಪೂಜಾ ರೂಮ್, ಚಿಕ್ಕದಾಗಿ ಪೂಜಾ ರೂಮ್ ಮಾಡ್ಕೊಂಡು ಒಂದು ಮೂರು ಅಡಿಗೆ ಮಿಕ್ಕಿದ್ದ ಡೈನಿಂಗ್ಗೆ ಸ್ಪೇಸ್ ಇಟ್ಕೋಬೋದು ಇಲ್ಲಿ ಆರಾಮಾಗಿ. ಅದಕ್ಕೆ ಆಪ್ಷನ್ ಬಿಟ್ಟಿದ್ದೀನಿ, ಅವ್ರು ಯಾವ ರೀತಿ ಮಾಡ್ಕೋಬೇಕಾದ್ರೆ ಮಾಡ್ಕೋಬೋದು ಅವರು. ಇನ್ನು ಹೊರಗಡೆ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಸಂಪು ಬರುತ್ತೆ, ಐದಕ್ಕೆ ಐದು ಅಡಿ, ಇಲ್ಲಿ ಐದು, ಇಲ್ಲಿ ಪೂರ್ವದಲ್ಲಿ ಐದು ಅಡಿ ಗ್ಯಾಪ್ ಇರುತ್ತೆ, ಇಲ್ಲಿ ಉತ್ತರಕ್ಕೆ ಐದು ಅಡಿ ಗ್ಯಾಪ್ ಇರುತ್ತೆ. ಸೊ ಇಲ್ಲಿ ಐದಕ್ಕೆ ಐದು ಸ್ಪೇಸ್ ಇರುತ್ತೆ, ಇಲ್ಲಿ ಸಂಪು ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಪೂರ್ವದಲ್ಲಿ ಉಪ್ಪುರುಗೆಗೆ ಬಂದರೆ ಸ್ಟೇರ್ ಕೇಸು ಮೇಲ್ಗಡೆ ಹತ್ತಿ ಬಂದು ಫಸ್ಟ್ ಗ್ರೂಪ್ ಫಸ್ಟ್ ಫ್ಲೋರ್ಗೆ ಬರೋದು. ಫಸ್ಟ್ ಫ್ಲೋರು ಸೇಮ್ ಇದೇ ಥರ ಪ್ಲ್ಯಾನು. ಫಸ್ಟ್ ಫ್ಲೋರ್ಗೆ ಬಂದರೆ ಇಲ್ಲಿ ಅವ್ರಿಗೆ ಅವಾಗ ಪೂರ್ವದಲ್ಲಿ ಡೋರ್ ಬರುತ್ತೆ, ಫಸ್ಟ್ ಫ್ಲೋರಲ್ಲಿ ಪೂರ್ವದಲ್ಲಿ ಡೋರ್ ಬರುತ್ತೆ. ಪೂರ್ವದಲ್ಲಿ ಡೋರ್ ಬಂದು ಸೇಮ್ ಇದೇ ಥರ ಅವ್ರಿಗೆ ಪ್ಲ್ಯಾನು ಮನೆ ಮನೆ ಮೇಲೆ ಮನೆಯೂ ಇದೇ ಥರ ಬರ್ತದೆ. ಇದೊಂದು ಮೂವತ್ತ್ಮೂರಕ್ಕೆ ಇಪ್ಪತ್ತ್ಮೂರು ಬರ್ತಕ್ಕಂಥ ಆಯ, ತುಂಬ ಉತ್ತಮ ಅಂತ ಶುಭಯೋಗದಲ್ಲಿರ್ತಕ್ಕಂಥ ಆಯ, ಗಜಾಯ, ನೂರೊಂದು ವರ್ಷ ಆಯುಸ್ಸಿರ್ತಕ್ಕಂಥ ಆಯ. ದಯವಿಟ್ಟು ಮನೆ ಕಟ್ಬೇಕಾದ್ರೆ ಪ್ರಮುಖವಾಗಿ ಮೂರು ನಿಮಗೆ ತಿಥಿ ಮತ್ತು ಯೋಗ ಮತ್ತು ತತ್ವಗಳು ಹುಷಾರಾಗಿ ಗಮನಿಸ್ಕೊಳ್ಳಿ. ಆಯ ನೋಡುವ ಆಯುಷ್ಯ ನೋಡ್ಕೊಳ್ಳಿ. ಇವ್ರ ಲಾಭ ಏಳು ಇರೋದ್ರಿಂದ ಉತ್ತಮವಾದಂಥ ಖಂಡಿತ ಇನ್ಕಮ್ ಜನರೇಟರ್ ಆಗುತ್ತೆ. ಜಲತತ್ವದಲ್ಲಿರೋದ್ರಿಂದ ಅಭಿವೃದ್ಧಿ ಕೆಲಸ ಕಾರ್ಯಗಳು ಚೆನ್ನಾಗುತ್ತೆ, ವಂಶ ಬೆಳಗುತ್ತೆ, ಸಂತಾನೋತ್ಪತ್ತಿ ಚೆನ್ನಾಗಾಗುತ್ತೆ, ಪ್ರೀತಿ ವಿಶ್ವಾಸ ಗಂಡ ಹೆಂಡತಿ ಮಧ್ಯೆ ಚೆನ್ನಾಗಿರ್ತದೆ. ಮತ್ತು ಮನೆ ಕಟ್ಬೇಕಾದ್ರೆ ಬಹಳ ಮುಖ್ಯವಾಗಿ ಮನೆ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಗೋಡೆಗಳು ಬರಬಾರ್ದು, ಸ್ಪೇಸ್ ಇರಬೇಕು. ಮತ್ತು ನೈಋತ್ಯ ರೂಮಲ್ಲಿ ಟಾಯ್ಲೆಟ್ ಕಟ್ಟಬಾರ್ದು, ಅದನ್ನು ಗಮನಿಸ್ಕೊಳ್ಳಿ. ಇದಿಷ್ಟು ಒಂದು ಸಣ್ಣ ವಿಚಾರ ನಿಮ್ಗೆ ತಿಳಿಸ್ಬೇಕಾಗಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರಿಗಾದ್ರೂ ಸ್ಕೆಚ್ ವಿಚಾರ, ಆಯ ವಿಚಾರ ಬೇಕಾದರೆ ಕಾಲ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ. ನಮಸ್ತೆ, ಒಳ್ಳೆಯದಾಗಲಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.